ನಮಸ್ಕಾರ ಸ್ನೇಹಿತರೆ, nayaz farming ideas ಚಾನಲ್ಗೆ ತಮಗೆ ಸ್ವಾಗತ. ಇವತ್ತು ನಾವು ಹೈನುಗಾರಿಕೆಯನ್ನು ಹೈನುಗಾರಿಕೆಯನ್ನು ನಾವು ಹೈನೋದ್ಯಮವಾಗಿ ಹೇಗೆ ಪರಿವರ್ತಿಸ್ಬೋದು ಅನ್ನೋದಕ್ಕೆ ವಿಡಿಯೋ ಇದು. ಸಣ್ಣ ಪ್ರಮಾಣದಲ್ಲಿ ಎಮ್ ಎಸ್ ಎಮ್ ಎ ಸೆಕ್ಟ್ರಲ್ಲಿ ತಾವು ಹೈನುಗಾರಿಕೆಯನ್ನು ಮಾಡ್ತಾಯಿದ್ದೀರಾ, ಉಪಕಸಬು ಅಂತ ಮಾಡ್ತಾಯಿದ್ದೀರಾ, ಒಂದು ಮೂಲ ಕಸಬಾಗಿ ಮಾಡಬೇಕು ಅಂದಾಗ ನೀವು ಹೈನುಗಾರಿಕೆಯನ್ನು ಹೈನೋದ್ಯಮಕ್ಕೆ ತೊಗೊಂಡೋಗ್ಬೇಕಾಗತ್ತೆ. ಯಾವ ರೀತಿ ತೊಗೊಂಡೋಗ್ಬೇಕು ಅಂತ ಹೇಳಿದ್ರೆ, ಒಂದು ಪಕ್ಷ ನೀವು ಒಂದು ಹತ್ತು ಹಸು ಸಾಕ್ತಾಯಿದೆ ಅಂದಾಗ ಆ ಹತ್ತು ಹಸುವಲ್ಲಿ ನಿಮಗೆ ಬರ್ತಕ್ಕಂಥ ಹಾಲು, ಆಮೇಲೆ ನಿಮಗೆ ವರ್ಷದ ಆದಾಯ ಎಲ್ಲ ಸೇರಿ ನೀವೇನು ಮಾಡಬೇಕಾಗತ್ತೆ, ಒಂದು ರೂಪುರೇಷೆ ಮಾಡಬೇಕಾಗತ್ತೆ. ರೂಪುರೇಷೆ ಮಾಡಿ ಅದಕ್ಕೊಂದು ಸರ್ಟಿಫೈ ಸರ್ಟಿಫೈ ಮಾಡಿ ನೀವು ಬ್ಯಾಂಕಿಗೆ ಯಾವುದೇ ತಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡಬೇಕಾಗತ್ತೆ. ಅವು ಮತ್ತು ಒಂದು ಪ್ರಾಜೆಕ್ಟ್ ರಿಪೋರ್ಟ್ನ ಅವ್ರಿಗೆ ಸಬ್ಮಿಟ್ ಮಾಡಿದಾಗ ನಿಮ್ಮಿಂದ ನಬಾರ್ಡಿಂದ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಬಾರ್ಡಿಗೆ ನೀವು ಲೋನ್ ಅಪ್ಲೈ ಮಾಡಿದ ತಕ್ಷಣ ಬ್ಯಾಂಕ್ನವ್ರು ನಿಮಗೆ ಲೋನ್ ಇಶ್ಯೂ ಮಾಡ್ತಾರೆ. ನಿಮ್ಮ ಡಾಕ್ಯುಮೆಂಟೇಷನ್ ವೆರಿಫಿಕೇಷನ್ ಮಾಡಿ ಕೆಲವೊಂದು ಪರ್ಟಿಕ್ಯುಲರಾಗಿ ಬೇಕಾಗಿರುವಂಥ ಡಾಕ್ಯುಮೆಂಟ್ಸ್ ಕೇಳ್ತಾರೆ. ನಬಾರ್ಡ್ ಲೋನಿಗೆ ಯಾವುದೇ ಕಾರಣದ ಕೊಲ್ಯಾಟ್ರಲ್ ಅವಶ್ಯಕತೆ ಇಲ್ಲ. ಆದರೆ ನಮ್ಮ ಸಿಬಿಲ್ ಚೆನ್ನಾಗಿದ್ದ ತಕ್ಷಣ ಯಾವುದೇ ಕೊಲ್ಯಾಟ್ರಲ್ ಆಗಲಿ, ಯಾವುದೇ ಜಮೀನು ಗಿರುವಿ ಜಮೀನನ್ನು ಗಿರವಿ ಇಡೋದು ಅಂತ ಅವಶ್ಯಕತೆ ಏನಿಲ್ಲ. ನಬಾರ್ಡ್ ಲೋನಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಡೈರೆಕ್ಟ್ ನೀವು ನಬಾರ್ಡಿಗೆ ಅಪ್ಲಿಕೇಶನ್ ಹಾಕೋಕ್ಕಾಗಲ್ಲ. ನೀವು ಅಪ್ಲಿಕೇಶನ್ ಹಾಕಬೇಕು ಅಂದಾಗ ನೀವು ಬ್ಯಾಂಕಿಗೆ ನೀವು ನಿಮ್ಮ ಪ್ರಾಜೆಕ್ಟ್ ರಿಪೋರ್ಟ್ನ ಸಬ್ಮಿಟ್ ಮಾಡಬೇಕಾಗತ್ತೆ. ಪ್ರಾಜೆಕ್ಟ್ ರಿಪೋರ್ಟ್ನ ಸಬ್ಮಿಟ್ ಮಾಡಾದಮೇಲೆ ನೀವು ಎಷ್ಟು ಪ್ರಮಾಣದಲ್ಲಿ, ಈ ಕನಿಕ ಕಡಿಮೆ ಪ್ರಮಾಣದಲ್ಲಿ ಮಾಡ್ತೀನಿ ಅಂದರೆ ಮಿನಿಮಮ್ ಇಲ್ಲಾಂದರೆ ಮೂರು ಲಕ್ಷ ರೂಪಾಯಿ ಲೋನ್ ಫೆಸಿಲಿಟಿ ಇದೆ. ಫಸ್ಟು ಮೂರು ಲಕ್ಷ ಅಂತ ಹೇಳಿದ್ರೆ fifty thousand rupees per animal ಅಂತ ಹೇಳಿದ್ರೆ ಆರು ಹಸುಗೆ ನಿಮಗೆ ಲೋನ್ ಕೊಡ್ತಾರೆ. ಲೋನ್ ಕೊಟ್ಟಾಗ ನೀವು ಅದನ್ನು ನೀವು ಯಾವ ರೀತಿಯಾಗಿ ನೀವು ಬ್ಯಾಂಕಿಗೆ ಕಟ್ತಾಯಿದ್ದೀರಾ ಅದ್ರ ಮೇಲೆ ನಿಮಗೆ ಲೋನ್ ಫೆಸಿಲಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ. ಒಂದು ನೀವು ಹೈನುಗಾರಿಕೆನ ಶುರು ಮಾಡಿದಾಗ ಆದಷ್ಟು ಶೆಡ್ಡನ್ನು ಕಡಿಮೆ ಪ್ರಮಾಣದಲ್ಲಿ ಮಾಡಿ ಲೋನ್ ಇಲ್ದಂಗೆ ಮಾಡಿದ್ರೆ ಬಹಳ ಉತ್ತಮ. ಯಾಕಂದರೆ ನಾವು ದುಡ್ದು ಬ್ಯಾಂಕಿಗೆ ಕಟ್ಟೋದು ಅಷ್ಟೇ. ನೀವು ಅದೇ ಒಂದು ಎರಡು ಒಂದೆರಡು ಹಸುವಿಂದ ಮುಂದುವರಿತಾ ಹೋದರೆ ಇನ್ನೂ ನಿಮಗೆ ಎಕ್ಸ್ಪೀರಿಯೆನ್ಸು ಸಿಗುತ್ತೆ. ಆಮೇಲೆ ಒಂದು ಡೈರಿಯನ್ನು ಒಂದು ಒಳ್ಳೆ ಲಾಭದಾಯಕವಾಗಿ ತೊಗೊಳ್ಲಿಕ್ಕಾಗತ್ತೆ. ಒಂದು ಆದಷ್ಟು ಲೋನ್ ಇಲ್ದಂಗೆ ಮಾಡಿ. ಲೋನ್ ಇಲ್ಲಿ ಬೇಕೇ ಬೇಕು ಅಂದವರಿಗೆ ಏನಾಗಿದೆ ಅಂತ ಹೇಳಿದ್ರೆ, ಕನಿಷ್ಠ ಪಕ್ಷ ಮೂರು ಲಕ್ಷದ ಲೋನು ಮೊದಲನೇದಾಗಿದೆ, ಆಮೇಲೆ ಹತ್ತು ಲಕ್ಷದ ಲೋನು ಅಂತ ಸಿಗುತ್ತೆ. ನೀವು ಮೂರು ಲಕ್ಷ ಲೋನು ನೀವು ಬೇಕು ಅಂದಾಗ ಸೇಮ್ ಪ್ರಾಜೆಕ್ಟ್ ರಿಪೋರ್ಟ್ ಒಂದು ಕೊಡಬೇಕಾಗತ್ತೆ. ಪ್ರಾಜೆಕ್ಟ್ ರಿಪೋರ್ಟ್ ಮಾಡಿ ನೀವು ಶೆಡ್ಡಿಂದು ಅದು ಇದು ನಿಮಗೆಲ್ಲ ಡೀಟೇಲನ್ನು ಕೇಳ್ತಾರೆ. ಆ ಡೀಟೇಲು ಮತ್ತು ನಿಮ್ಮ ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ಕು, ಆಮೇಲೆ ನೀವು ಈ ವರ್ಷದ ಆಯವ್ಯಯ ಕೇಳ್ತಾರೆ. ಆಯವ್ಯಯ ಇಲ್ಲ ಅಂತ ಹೇಳಿದ್ರು ನೀವು ನಡೆಯುತ್ತೆ. ಯಾಕಂದರೆ ಈ ಸಣ್ಣ ಪ್ರಮಾಣದಲ್ಲಿ ಎಮ್ ಎಸ್ ಎಮ್ ಎ ಸೆಕ್ಟ್ರಲ್ಲಿ ಮಾಡ್ತಾ ಇರೋದ್ರಿಂದ ಆಯವ್ಯಯದ ಏನು ಅವಶ್ಯಕತೆ ಇರಲ್ಲ. ಹತ್ತು ಲಕ್ಷ ನೀವು ಗಡಿ ದಾಟಿದ್ರೆ ಆಯವ್ಯಯ ಕೇಳೋಕ್ಕಾಗ್ತದೆ ನಿಮಗೆ. ಇಲ್ಲಿ ನೀವು ಹೈನುಗಾರಿಕೆನ ಶುರು ಮಾಡಬೇಕು ಅಂದಾಗ ಮೊದಲನೇದಾಗಿ ನಾವು ತಾವೇನು ಮಾಡಬೇಕು, ನಾವು ಹೈನುಗಾರಿಕೆಯಲ್ಲಿ ನಾವು ಮುಂದೆ ನಮ್ಮ ಗುರಿ ಯಾವ ರೀತಿ ಗುರಿ ಇಡಬೇಕು, ಸಿಂಪಲ್ಲಾಗಿ ನನ್ನ ಬಗ್ಗೆ ನಾನು ಹೇಳ್ತೀನಿ.
ಒಂದು ಹಸು ನಾವು ತೊಗೊಂಡಾಗ ಕನಿಷ್ಠ ಪಕ್ಷ ಆ ಹಸು ಬಗ್ಗೆ ನಮಗೆ ಕಾಳಜಿ, ಹಸು ಬಗ್ಗೆ ಕಾಳಜಿ ಯಾವ ರೀತಿ ಮಾಡಬೇಕು ಅಂತ ಹೇಳಿದಾಗೆ, ನೀವು ಟ್ವೆಂಟಿ ಫೋರ್ ಅವರ್ ಅದ್ರ ಹಿಂದೆ ಇರುವಂಥ ಅವಶ್ಯಕತೆ ಇಲ್ಲ. ಮಿನಿಮಮ್ ವೈಸ್ ಬೆಳಗ್ಗೆ ಒಂದು ಅರ್ಧ ಗಂಟೆ, ಸಂಜೆ ಒಂದು ಅರ್ಧ ಗಂಟೆ ಅದ್ರ ಕಡೆ ಗಮನ ಕೊಟ್ಟರೆ ಸಾಕು. ಮೇವಿಂದೊಂದು ಹಿಂಡಿದೊಂದು ಗಮನದಲ್ಲಿಟ್ಕೊಳ್ಳಿ. ಆಮೇಲೆ ಒಂದು ಹಸುವಿಂದನೇ ಹತ್ತು ಹಸು ಮಾಡುವಂಥದ್ದು ಅದರಿಂದನೇ ಬರುತ್ತೆ. ಯಾವುದೇ ಕಾರಣಕ್ಕೂ ನೀವು ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಹೈನುಗಾರಿಕೆಯನ್ನು ನೀವು ಮಾಡ್ತಾ ಇರೋರು ಹೈನೋದ್ಯಮ ಯಾವ ರೀತಿ ಮಾಡಬೇಕು? ಈಗ ಆಲ್ರೆಡಿ ನಾನು ಹೈನುಗಾರ ಹೈ ಎಂಟು ಹತ್ತು ಹಸು ಸಾಕ್ತಾಯಿದ್ದೀನಿ ಅಂಥವ್ರು ಏನು ಮಾಡಬೇಕು ಅಂದಾಗ, ನಿಮಗೆ ಹೈನುಗಾರಿಕೆಯಲ್ಲಿ ನಾವು ಹೈನುಗಾರಿಕೆ ಸಾಕ್ತಾಯಿದ್ದೀವಿ ಅಂತ ಹೇಳಿದ್ರೆ ನೀವು ಒಂದು ಇನ್ಶೂರೆನ್ಸ್ ಅಂತ ಬರುತ್ತೆ. ಪ್ರತಿ ಹಸುಗೆ ಇನ್ಶೂರೆನ್ಸ್ ಕೊಡಬೇಕಾಗುತ್ತೆ. ಇನ್ಶೂರೆನ್ಸ್ ಕೊಟ್ಟಾಗ ನಿಮ್ಮಲ್ಲಿ ಎಷ್ಟು ಹಸು ಇರುತ್ತೆ, ಪರ್ಟಿಕ್ಯುಲರ್ಲಿ ಒಂದು ಹಸುಗೆ ಒಂದು two thousand five hundred rupees per ಎನಿಮಲಿಗೆ insurance ಕಟ್ತಾರೆ. ಅದು ನೀವು ಹತ್ತು ಹಸು ಕಟ್ಟಿದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಕಟ್ತೀರಾ. ಆದರೆ ನಿಮ್ಮ ಸೇಫ್ಟಿ ಅದು ಕ್ಲೈಮ್ ಹೆಚ್ಚು ಕಡಿಮೆ ಏನಾದರೂ ಆದ್ರೂ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಅದು ನಿಮಗೆ ಕ್ಲೈಮ್ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಕ್ಲೈಮ್ ಆಗೋದ್ರಿಂದ ನೀವು ಯಾವುದೇ ಕಾರಣಕ್ಕೂ ನಿಮಗೆ ನಷ್ಟ ಆಗುತ್ತೆ ಈ ಒಂದು ಹಸುವಿಂದ ಅನ್ನೋದು ಹೆದರಿಕೆ ಇರೋಲ್ಲ. ನಮ್ಮಲ್ಲಿ ಒಂದು ಐನೂರು ಆರುನೂರು ಹಸು ಕೊಟ್ಟಿದ್ದೀವಿ, ನನಗೆ ಹೆದರಿಕೆ ಇಲ್ಲ. ಯಾಕಂದರೆ ಹೆಚ್ಚು ಕಡಿಮೆ ಆದರೂ ಇನ್ಶೂರೆನ್ಸ್ ಕ್ಲೈಮ್ ಆಗುತ್ತೆ ಅನ್ನೋದೊಂದು ಧೈರ್ಯ ಇದೆ. ತಾವು ಹೈನುಗಾರಿಕೆ ಮಾಡ್ತಾಯಿರೋರು ಹೈನೋದ್ಯಮ ಯಾವ ರೀತಿ ಪರಿವರ್ತಿಸ್ಬೇಕಂದ್ರೆ, ನಾನು ಮಾಡ್ತಾಯಿರೋ ಕೆಲವೊಂದು ಏನಾಗಿದೆ ಅಂತ ಹೇಳಿದ್ರೆ, ನಾನು ಬ್ಯಾಂಕ್ ಆಡಿಟ್ ಕೊಟ್ಟೆ. ಬ್ಯಾಂಕ್ ಆಡಿಟ್ ಕೊಟ್ಟು ನಾನು ಹತ್ತು ಹಸು ನಾನು ಬ್ಯಾಂಕ್ ಆಡಿಟ್ ಕೊಟ್ಟಿದ್ದನ್ನು ನೆಕ್ಸ್ಟ್ ಏನಾಯಿತು, ಹತ್ತಿಂದ ಹಪ್ ಇಪ್ಪತ್ತಿಗೆ ಬೆಳೆಸ್ಕೊಂಡೆ. ಇಪ್ಪತ್ತಿಗೆ ಬೆಳೆಸಿದಾಗ ಈ ಇಪ್ಪತ್ತು ಹಸುನ ಯಾವುದೇ ಕಾರಣಕ್ಕೂ ಹಾಲಿನ ಪ್ರಮಾಣ ಕಡಿಮೆ ಆಡೋಕ್ಕೆ ಬಿಡಲಿಲ್ಲ. ಹಾಲಿನ ಪ್ರಮಾಣ ಕಡಿಮೆ ಆಗಿ ಬಿಡಲ್ಲ ಅಂದಾಗ ನಿಮಗೆ ನಷ್ಟ ಇದರಲ್ಲಿ ಯಾವುದೇ ಕಾರಣಕ್ಕೂ ಆಗಲ್ಲ. ನಷ್ಟ ಆಗದೇ ಇರೋದಕ್ಕೆ ಕಾರಣ ಏನು, ನಷ್ಟ ಆಗೋದಕ್ಕೆ ಕಾರಣ ಏನು ಅನ್ನೋದು ನಾನು ಹಳೆ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ನಷ್ಟ ಹೈನುಗಾರಿಕೆಯಲ್ಲಿ ಗೊಬ್ಬರದಿಂದಾಗಲಿ ನಿಮ್ಮ ಹಾಲಿಂದಾಗಲಿ ಯಾವುದರಿಂದಲೂ ನಿಮಗೆ ಲಾಭ ಗಳಿಸೋಕ್ಕೆ ಯಾವುದೇ ಕಾರಣಕ್ಕೂ ನೀವು ಲಾಭ ಗಳಿಸೋಕ್ಕೆ ಸಾಧ್ಯತೆ ಇದೆ. ಆದರೆ ಕೆಲವೊಬ್ರು ಹೇಳ್ತಾರೆ ಯೂಟ್ಯೂಬಲ್ಲಿ ಅವ್ರು ಮಾಡಿದ್ರೆ ಆಗುತ್ತೆ, ಇವ್ರು ಮಾಡಿದ್ರೆ, ಯಾರೂ ಅಲ್ಲ, ನಾವು ಎಷ್ಟು ಮಾಡೋದು ಅಷ್ಟು ಮಾಡೋದೇ. ಪ್ರತಿದಿನ ಮೂರು ಗಂಟೆಗೆ ನಮಗೆ ಏಳಲಿಕ್ಕಾಗಲ್ಲ, ಪ್ರತಿದಿನ ಆರು ಗಂಟೆಗೆ ನಮಗೆ ಹೋಗೋಕ್ಕಾಗಲ್ಲ. ಒಂದೇನು ಗೊತ್ತಾ, ಯಾವುದೇ ಒಂದು ನೀವು ಕೆಲಸ ಮಾಡೋಕ್ಕೆ ಹೋದಾಗ ನೀವು ಓನರಾಗಿರಿ, ನೌಕರಿದಾರರಾಗಿರಬೇಡಿ. ಆ ಕೆಲಸ ಮಾಡಲಿಕ್ಕೆ ಬಹಳಷ್ಟು ಜನ ಇದ್ದಾರೆ. ನಮ್ಮಲ್ಲಿ ಫ್ಯಾಮಿಲಿ ಫೆಸಿಲಿಟೀಸು ಇದೆ, ಬೇಕಾದರೆ ನಿಮ್ಗೆ ಕಳಿಸ್ಕೊಡ್ತೀನಿ. ನೀವು ರಾಜನ ಥರ ಬೆಳಕ್ರಿ, ನಿಮ್ಮ ಹೈನುಗಾರಿಕೆನ ಇಂಪ್ರೂವ್ ಮಾಡೋದು ನೋಡಿ. ನೀವು ಅದೇ ಏನಾಗುತ್ತೆ ಅಂದರೆ, ನಾನು ಬೆಳಗ್ಗೆ ಒಂದು ಹತ್ತು ಹಸು ಹಿಂದ್ಗಡೆ ಹಾಲು ಕರ್ದು ಸಂಜೆ ಹಾಲು ಕರ್ದು ಅಲ್ಲೇ ಸುಸ್ತಾಗಿರ್ತೀನಿ, ನಾನು ಬೇರೆ ಏನು ಯೋಚನೆ ಮಾಡೋಕ್ಕೂ ನಿಮಗೆ ಮೆಂಟಲ್ ಎಬಿಲಿಟಿ ಇರೋಲ್ಲ. ಸೊ ಒಂದು ಹತ್ತು ಹಸು ತನಕ ನೀವು ಮೇಂಟೈನ್ ಮಾಡ್ಬೋದು, ತದನಂತರ ನಿಮಗೆ ಮಾಡಲಿಕ್ಕಾಗಲ್ಲ. ಆದರೂ ಬಹಳ ಕಷ್ಟ ಆಗುತ್ತೆ, ನೀವು ಇಂಟ್ರೆಸ್ಟ್ ಹೋಗ್ಬಿಡುತ್ತೆ. ಪ್ರತಿದಿನ ಮಾಡಬೇಕು ಅಂದಾಗ ಇಂಟ್ರೆಸ್ಟ್ ಹೋಗುತ್ತೆ. ಆ ಇಂಟ್ರೆಸ್ಟನ್ನು ನೀವು ಬೇರೆ ಕಡೆ ನೀವು ಹಾಕಿದ್ರೆ ಅದರಿಂದನೂ ಭಾಳ ದುಡಿಮೆ ಇದೆ. ನಾನು ಅದೇ ಇಂಟ್ರೆಸ್ಟ್ನ ಏನು ಮಾಡ್ತೀನಿ ಅಂದರೆ, ನಾನು ಟೆಕ್ಸ್ಟೈಲ್ ಮಾಡ್ತಾಯಿದ್ದೀನಿ, ಟೆಕ್ಸ್ಟೈಲ್ ಇಂಡಸ್ಟ್ರಿ ಇದೆ. ಅದ್ರ ಜೊತೆಗೆ ನಾನು ಲೇಔಟ್ಗಳು, ನಾನು ಜಮೀನು ಖರೀದಿ ಮಾಡಿ ಲೇಔಟ್ ಮಾಡ್ತೀನಿ. ಎಲ್ಲ ಬೇರೆ ಥರ ಥರದ್ದು ನಾವು ಅದನ್ನೇ ಟೈಮನ್ನು ಕಳಿಬೋದು. ಒಂದೇ ವಿಷಯದಲ್ಲಿ ನಾವು ಟೈಮ್ ಕಳೆಯೋದಕ್ಕಿಂತ ನನಗೆ ಹೈನುಗಾರಿಕೆಯಲ್ಲಿ ಬೇಕಾದಷ್ಟು ಲಾಭ ಇದೆ. ಬಟ್ ಅದು ನಮ್ಮಲ್ಲಿ ಮಾಡ್ತಾಯಿರೋ ಲೇಬರ್ಸ್ಗಳಿಗೆ ಒಂದಿಷ್ಟು ಸ್ವಲ್ಪ ಜಾಸ್ತಿ ಅಂತ ಏನೋ ಒಂದು ಐದು ಸಾವಿರನೋ ಮೂರು ಸಾವಿರ ಜಾಸ್ತಿ ಹಾಕ್ಕೊಟ್ರೆ ನಮಗಿಂತ ಜಾಸ್ತಿ ಶ್ರಮ ಪಡ್ತಾರೆ, ಅವ್ರದ್ದು ಒಂದು ಜೀವನ ಆಗುತ್ತೆ.
ನೀವು ಮೊದಲು ಹೈನುಗಾರಿಕೆ ಶುರು ಮಾಡಬೇಕು ಅಂದಾಗ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಫೋನ್ ಮಾಡಿ, ನನ್ನಿಂದ ಮಾಹಿತಿ ತೊಗೊಳಕ್ಕೆ ಪ್ರಯತ್ನ ಪಡಿ. ಯಾಕಂದರೆ ಕಷ್ಟದಿಂದ ಬೆಳೆದು ಬಂದವನು ನಾನು. ಕಷ್ಟ ಒಂದೊಂದು ರೂಪಾಯಿ ಬೆಲೆ ನನಗೆ ಗೊತ್ತು. ಇವತ್ತೇನು ಇಂಥ ಇದ್ದಾನೆ, ಇಂಥ ಕಾರಲ್ಲಿದ್ದಾನೆ, ಇಂಥ ಗಾಡಿಯಲ್ಲಿ ಬರ್ತಾನೆ, ಇಂಥ ಮನೆಯಲ್ಲಿದ್ದಾನೆ ಅಂತ ಹೇಳ್ಬೋದು. ಕಷ್ಟದ ಕಷ್ಟ ನೋಡಿ ಬಂದವನು. ದಯವಿಟ್ಟು ಈ ವಿಡಿಯೋ ನೋಡಿದವರು ಕೃಷಿಗೆ ಸಂಬಂಧಪಟ್ಟಿರೋದಾಗಲಿ ಯಾವುದೇ ಆಗಲಿ ವಿಚಾರ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ. ಆದಷ್ಟು ಜನರಿಗೆ ನಾವು ಈ ಸ್ವಾವಲಂಬಿಯಾಗಿ ಜೀವನ ಮಾಡಲಿಕ್ಕೆ ನಾವು ಹೆಲ್ಪ್ ಮಾಡೋಣ. ತಾವು ಇದರಿಂದ ಎಲ್ಲರದ್ದು ಸಹಕಾರ ಬೇಕು. ನನಗೆ ಯೂಟ್ಯೂಬ್ ಚಾನಲ್ ಮಾಡಿರೋ ಉದ್ದೇಶ ಏನು ಅಂದರೆ, ಎಲ್ಲ ನನಗೆ ನನಗೆ ಆಗಿರುವಂಥ ಅನುಭವನ ನಾನು ಹಂಚ್ಕೋಬೇಕಂತ ಭಾಳ ಆಸೆ ಆಯಿತು. ಹಾಗಾಗಿ ಹಂಚ್ಕೊಳ್ತೀನಿ. ಈಗ ನೋಡಿ, ನನ್ನ ಡೈರಿಯಲ್ಲಿ ನಮ್ಮ ಲೇಬರ್ಸ್ಗಳು ಕೆಲಸ ಮಾಡ್ತಾರೆ, ಮೇವಿನವ್ರು ಮೇವು ಕೆಲಸ ಮಾಡ್ತಾರೆ, ಹಾಲು ತೆಗೆಯೋರು ಹಾಲು ಕೆಲಸ ಮಾಡ್ತಾರೆ. ನನಗೇನು ಕೆಲಸ ಇಲ್ಲ. ಈಗ ಕೆಲಸ ಇಲ್ಲ ಅಂದಾಗ ಏನಾಗುತ್ತೆ ಅಂದರೆ, ನಾನು ಗಾಡಿ ಕಾರ್ ತೊಗೊಂಡು ಸೀದಾ ಹೊರಟ್ಬಿಡ್ತೀನಿ. ಯಾರು ಯಾರು ಡೈರಿಗೂ ಅವ್ರು ಫೋನ್ ಮಾಡಿದ್ರು, ಇವ್ರು ಫೋನ್ ಮಾಡಿದ್ರು, ಎಲ್ಲ ಡೈರಿಗೂ ವಿಸಿಟ್ ಮಾಡ್ತಾ ಅವರು ನನಗೆ ಆಗಿರೋ ಅನುಭವನ ಹಂಚ್ಕೊಳ್ಳೋಕೆ ಪ್ರಯತ್ನ ಪಡ್ತೀನಿ. Okay, thank you.